ಅಯ್ಯೋ ಏನೋ ಅಲ್ಲಿ.
ಊರಿಗೆ ಹೋಗೋದ್ ಬಿಟ್ಟು ತಯಾರಾಗ್ಯಾರ ನೋಡ್ರಿ ಅವ್ರ. ಪಾಲ್ಸಿಗೆ ಹೊಂಟೇವ್ ನಾನು.
ತಂಗಿ ಬಿಡ್ಲಿಲ್ರಿ, ಮತ್ ಏನ್ ಮಾಡೋಣ್ರಿ ನಾವ್.
ಮಾತಾಡಕ್ ಚಾಲು ಮಾಡಿದ್ಯಾ ಈಗ? ಮೊದಲ ಬರೇ ನಾಸ್ತಿದ್ರಿ, ಈಗ ನೋಡ್ರಿ ಮಾತಾಡಕ ಚಾಲು ಮಾಡ್ಯಾಳ ನಮ್ಮ ಅಕ್ಕ. ಇವ್ರ್ ನೋಡ್ರಿ ಫುಲ್ ಪ್ಯಾಕ್ ಆಗ್ಯಾರ. ಇವ್ರ ನಮ್ಮ ಮನಿಯವ್ರ ಇಲ್ಲದಾರು. ಕಾರ್ ಗಾಡಿ ತಗೊಂಡಿದ್ದೀವ್ರಿ. ಆಕ್ಚುಲಿ ಅದ್ರಾಗ ಸಾಲಿಲ್ರಿ ಜನ, ಹಂಗಾಗಿ ಗಾಡಿ ಎಕ್ಸ್ಚೇಂಜ್ ಮಾಡಿ ಎರಡ್ ಮುಂದ್ ಬೈಕ್ ಹೋಗ್ಯಾವ್ರಿ. ಒಂದ್ ಓಮಿನಿ ಹೋಗೈತ್ರಿ, ಇನ್ನೊಂದ್ ಕಾರ್ ಹಿಂದ್ ಬರಾತೈತ್ರಿ. ಆಮೇಲೆ ಇದೊಂದ್ ನಮ್ದೊಂದ್ ಓಮಿನಿ ರೀ. ನಾವ್ ಇಲ್ಲಿ ಕುಂತೀವಿ, ಹೊಂಟೀವ್ರಿ. ಎಲ್ಲಿ ಹೊಂಟೀವಿ ಅಂದ್ರ ಸಾತೋಡಿ ಫಾಲ್ಸಿಗೆ ಹೊಂಟೀವ್ರಿ. ನನ್ ಮಗಳು ಇಲ್ಲಿ ಕುಂತಾಳ್ರಿ. ಬರ್ತಡೇಕಂತೂ ಫುಲ್ ಜೋರ ಹಾಯ್ ಮಾಡಾತ ನೋಡ್ರಿ ಎಲ್ಲಾರ್ಗಿ. ಬರ್ತಡೇ ಫುಲ್ ಡ್ಯಾನ್ಸ್ ಗೀನ್ಸ್ ಎಲ್ಲಾ ಹೊಡೆದ್ ನೋಡ್ರಿ ನನ್ ಮಗಳು. ತೋರಿಸ್ತೇನ್ ಬರ್ರಿ ನಿಮಗೂ ಸಾತೋಡಿ ಫಾಲ್ಸ್. ಮಳಿ ಬೇರೆ ಆಗಾತೈತಿ. ನೀವೇನ್ರ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸ್ಕಿಪ್ ಮಾಡ್ಲಾರ ವಿಡಿಯೋ ನೋಡ್ರಿ.
ಬೆಳಗಿನ ನಸಕ್ನ್ಯಾಗ ಒಂದ್ 5 ಗಂಟೆಗೆ ಬಿಟ್ಟಿದ್ರ ಎವ್ರಿ ಮೂಮೆಂಟ್ಸ್ ಟೈಮು ಸಿಗ್ತಿತ್ತು, ಎಂಜಾಯ್ಮೆಂಟ್ ಆಗ್ತಿತ್ತು. ಈಗ ಅಲ್ಲಿ ಈಗ 3:30 ಅದು ಆಗೈತಿ.
ಈಗ ಟೈಮ್ ಎಷ್ಟಾಗೈತಿ?
ಈಗ ಅಲ್ಲಿ ಹೋಗಿ ಮುಟ್ಟೋದ ಒಂದ್ 5, 5:30 ಆಕೈತಿ. ಅರ್ಧ ತಾಸ್ನ್ಯಾಗ ನೋಡೋದು. ಅದ್ರ ಒಂದ ಸಾಯಂಕಾಲ ಮಳಿ ಸ್ಟಾರ್ಟ್ ಆಗತ್ತ. ಹುಡುಗರು ಕಟ್ಕೊಂಡು ಚೀರ್ಯಾಡ್ಕೊಂಡು ಬೈದಾಡ್ಕೊಂಡು.
ಹಿಂಗೈತ್ ನೋಡ್ರಿ ನಮ್ಮ ಮನೆಯವ್ರ ಮಾತ. ಈಗ ಬಂದೇವ್ ಘಾಟ್ ಸೆಕ್ಷನ್ದಾಗ. ಒಂಥರ ಗ್ರೀನರಿ ಗ್ರೀನರಿ ಚಂದ ಐತ್ ನೋಡ್ರಿ. ನಾವು ಯಾವಾಗ ಹೋಗಿದ್ವಿ ಅಂದ್ರ ರೀ, ಮದ್ವೆಯಾಗಿ ಹೊಸದ್ರಾಗ ಹೋಗಿದ್ದೀವ್ರಿ. ನಾವು ಚಿಕ್ಕಿಯರು ಹೋಗಿದ್ದೀವಿ ನೋಡ್ರಿ. ಬೈಕ್ ತಗೊಂಡ್ ಹೋಗಿದ್ವಿ. ಮಾರ್ನಿಂಗ್ ದಸಕೊಳಗ ಬಿಟ್ಟಿದ್ವಿ. ವಾಪಸ್ ಬರ್ಬೇಕಾದ್ರ 10 ಗಂಟೆ ಆಗಿತ್ರಿ. ಆದ್ರ ಇವಾಗ ನೋಡಿದ್ರ ಟೈಮ್ ಈಗ 2:30 3 ಗಂಟೆ ಆಗೈತ್ರಿ. ಅಲ್ಲಿ ಹೋಗಾಕ ಟೈಮ್ ಸಾಲಂಗಿಲ್ರಿ. ಆದ್ರೂ ಅಲ್ಲಿ ಹೋಗ್ಯಾರ್ರಿ ಮುಂದೀಗ. ಇಲ್ಲಿ ಒಂದ್ ಕಾರ್ ಗಾಡಿ ಹೊಂಟೈತಿ. ಮೊದ್ಲು ಹೋಗಿದ್ದ ನೆನಪುಗಳ ಬರಾತಾವ ನೋಡ್ರಿ. ಈಗ ಮಳಿ ಅಂತೂ ಫುಲ್ ಐತಿ. ಆಕ್ಚುಲಿ ಮಳಿ ಒಳಗ ಅಡ್ಡಾಡ್ಬೇಕ್ರಿ, ಬಟ್ ಹುಡುಗರ್ ಕರ್ಕೊಂಡ್ ಅಡ್ಡಾಡೋದು ರಿಸ್ಕ್ ರೀ. ಅದ ಒಂದ ಪ್ರಾಬ್ಲಮ್ ನೋಡ್ರಿ. ಹುಡುಗರ್ ಇದ್ರ ಅಡ್ಡಾಡಕ್ ಆಗುದಿಲ್ಲ ಮಳಿ ಒಳಗ. ನೋ ಪ್ರಾಬ್ಲಮ್ ರೀ, ನಾವು ಹುಡುಗರ್ ಕರ್ಕೊಂಡ್ ಎಂಜಾಯ್ಮೆಂಟ್ ರಗಡ್ ಮಾಡ್ತೀವಿ. ಹೌದಾ? ನಿನ್ನ ಅನಿಸಿಕೆ ಏನು? ಕೆಲವೊಬ್ರು ಹೇಳ್ತಿರ್ತಾರಲ್ಲ,
ಅನಿಸಿಕೆ
ಯಾರ್
ಮಕ್ಳ ಮಾಡ್ಕೊಂಡ್ರೆ ಎಂಜಾಯ್ಮೆಂಟ್ ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಅನ್ನೋರ್ಗೆ ಏನ್ ಹೇಳ್ತಿ?
ಚಂದ್ರು?
ಇಲ್ಲ, ಅವ್ರವ್ರದ ಅವ್ರವ್ರದ್ದು ಒಪಿನಿಯನ್ ಅದ, ಏನ್ ಮಾಡಕ್ಕಾಗಲ್ಲ. ನಮ್ದು ಹಿಂಗೈತಿ, ಅವ್ರದ್ದು ಹಂಗಿರ್ತೈತೆ ಅಷ್ಟೇ.
ಏ ನಿಮ್ದ್ ಹೆಂಗೈತಿ?
ಮೆಂಟಾಲಿಟಿ ಅದು. ನಾವು ಮಕ್ಳು ಇದ್ರೊಟ್ಟ ಇಲ್ಲ ಅಂದ್ರೊಟ್ಟ ಹಿಂಗೆ ಇರ್ತೀವಿ. ಮದ್ವೆಕ್ಕಿಂತ ಮಕ್ಳು ಇಲ್ಲಕ್ಕಿಂತ ಮೊದ್ಲು ಹಂಗೆ ಅಷ್ಟೇ ಎಂಜಾಯ್ಮೆಂಟ್ ಮಾಡಿ, ಮದುವೆ ಆದ ಮಕ್ಳಾದ್ರೂ ಅಷ್ಟೇ ಎಂಜಾಯ್ಮೆಂಟ್ ಮಾಡಿ, ಡಿಫ್ರೆನ್ಸ್ ಏನು ಅನ್ಸಿಲ್ಲ.
ಹಿಂಗೈತ್ ನೋಡ್ರಿ ನಮ್ದಂತೂ. ನಾವ್ ಮಕ್ಳಿದ್ರು ಅದ ಎಂಜಾಯ್ಮೆಂಟ್ ಮಾಡ್ತೀವಿ, ಮಕ್ಳಿಲ್ಲ ಅಂದ್ರು ಅದ ಎಂಜಾಯ್ಮೆಂಟ್ ಮಾಡ್ತೀವಿ. ಗೋವಾಕ್ಕೂ ಹೋಗಿ ಬಂದೇವ್ರಿ, ಅಲ್ಲೇ ಎಂಜಾಯ್ಮೆಂಟ್ ಐತ್ರಿ.
ಈಗೂ ಹೊಂಟಿವಿ ನೋಡ್ಬೇಕ್ರಿ ಎಲ್ಲಾ ಹುಡುಗರ್ ಗ್ಯಾಂಗ ರೀ. ಎಲ್ಲ ನೋಡಲ್ಲ ಚಿಕ್ಕ್ಯಾರ, ನಮ್ ಚಿಕ್ಕ್ಯಾರ ನೋಡ್ರಿ ಅಲ್ಲಿ ಫುಲ್ ನಿದ್ದೆ ಹೊಡ್ಯಾಕತ್ ಬಿಟ್ಟಾರ ಮುಖಕ್ ಹಾಕೊಂಡ. ಯಾಕಂದ್ರ ಅವ್ರಿಗೆ ಗಾಳಿ ಯಾಕೆ ಬರಂಗಿಲ್ಲ. ಇವ್ರು ಕುಂತಾರ ಅದ್ವಿಕನಲ್ಲಿ ಅದಾರ. ಇವ್ ಇಲ್ಲ ಅದಾನ ನೋಡ್ರಿ. ಇವ ಹಿಂದ್ ಹೋಗವಲ್ರಿ, ಅವನು ಹಿಂದ್ ಹೋಗವಲ್ರಿ. ಅವ ಮಕ್ಕೊಂಡಿದ್ದಕ್ ಹಿಂದ್ ಕೊಟ್ಟೇನ್ರಿ. ನನ್ ಮಗಳಿಗೆ ಮಕ್ಕೊಂದಾಳ, ಅಲ್ಲಿ ಹಿಂದ್ ಇಷ್ಟ ಮಂದಿ ಕುಂತಾರ್ರಿ. ಯಾರ ಅವ್ರನ್ನ ರೀಲ್ಸ್ನ್ಯಾಗ ನೋಡಿದ್ರ ಕಮೆಂಟ್ ಮಾಡ್ರಿ. 15,000 ಜನ ಫಾಲೋವರ್ಸ್ ಅದಾರ ನೋಡ್ರಿ ಇವ್ರಿಗೆ.
ಹೊಸ ಸ್ಟಾರ್ ಈಗ
ನೆಕ್ಸ್ಟ್ UK trending ಒಳಗ ಬೀಳ್ತಾಳ್ರಿ. ಹಂಗ ಸಪೋರ್ಟ್ ಮಾಡ್ರಿ ಆಕಿಗೂ, ಏನಾರ ಬೀಳ್ಸುನ್ ಒಟ್ಟ.
ಅಟ್ಟ ಹೋಗಿ ಹೋಗಿ ಊಟ ಹಾಕ್ಸೋನು.
ಆ ತಾಯಿಗೆ ಜನ್ಮ ಕೊಟ್ಟ ಮಹಾ ತಾಯಿ ಇಲ್ಲದ ನೋಡ್ರಿ. ಆದ್ರೂ ಇದು ಆಗ್ಯಾಡ್ರಿ ನಮಗೀಗ ಅಡ್ಜಸ್ಟ್ ಆಗ್ಯಾಡ್ರಿ. ಲಾಗ್ ಅಂದ್ರ ನಾಸ್ತಿದ್ದಡ್ರಿ. ಈಗ ನೋಡ್ರಿ ಇಟತನ ಮಾತಾಡ್ಯಾಡ್ರಿ, ಈಗ ಕುಂತಾಡ್ರಿ. ಇವ್ರ ಇಲ್ಲದಾರ ನೋಡ್ರಿ.
ಯಾರಂದ್ರ
ಅವ್ರ ನೋಡ್ರಿ ಫೋಟೋ ತಕ್ಕೊಂತೀವಿ ಅಂತ ಕೆಳಗ್ ಇಳ್ದಾರು.
ಅವ್ರಾಟ ತಕೋತಾರ ಸುಮ್ಮ.
ಗ್ರೀನ್ ಗ್ರೀನ್ ಚಂದ ಐತಿಲ್ರಿ, ಹಂಗಾಗಿ ಫೋಟೋ ತಕ್ಕೊಳತಾರು. ನಮ್ ಚಿಕ್ಕಿಯಾರ್ ಫುಲ್ ಮುಸುಕ್ ಹೊಡೆದ್ ಮುಕ್ಕೊಂಡ್ಬಿಟ್ಟವ್ರ. ಈಗ ಎದ್ದಾರ ನೋಡ್ರಿ. ಇಲ್ಲಿ ಯಾಕೆ ತರಬಿದ್ರಿ ಬಂತೇನ ಅನ್ನಂಗ ಎದ್ ಬಿಟ್ರಿ ಅವ್ರು.
ಅಯ್ಯೋ ದೇವ,
ಅವ್ ಮುಕ್ಕೊಂದಾನ್ರಿ, ಇವ್ ಮುಕ್ಕೊಂದಾನು. ಇಲ್ಲಿ ಅದಾರ ನೋಡ್ರಿ ಹುಡುಗರು.
ಅಯ್ಯೋ.
ಇವ್ರ ಹೆಂಗ್ ಅದಾರ ಅಂದ್ರ ರೀ ಮಕ್ಳಲ್ರಿ ಇವ್, ದೇವ್ರ ಮಕ್ಕಳ್ರಿ ಇವ್ರ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಮ್ಮ ಎಲ್ಲಾ ದೇವ್ರ ಮಕ್ಳು ನೋಡ್ರಿ ಅವ್ರ. ನೋಡ್ರಿ ಎಷ್ಟ್ ಚಂದ ಐತಿ ಗ್ರೀನ್ ಗ್ರೀನ್. ನೀವು ಯಾರಾರ ಈ ಕಡೆ ಬಂದಿದ್ರ ಕಮೆಂಟ್ ಒಳಗ್ ಕಮೆಂಟ್ ಮಾಡ್ರಿ. ಇವ್ರು ಮುಂದ್ ಹೋಗಿದ್ರೆ ವಾಪಸ್ ರಿಟರ್ನ್ ಮಾಡಿಸ್ಕೊಂಡ್ ಬಂದಾರ. ಈಗ ರಿಟರ್ನ್ ಮಾಡ್ಕೊಂಡ್ ಬಂದಾರು. ಬರ್ರಿ ಹೋಗೋನು, let's go. ಬರ್ರಿ ಬರ್ರಿ.
ಅದಲ್ಲ
ನೋಡಲ್ಲ
ಅಲ್ಲ. ಹಲೋ, ಅನ್ನಾರ್ಗದು ಊಟ, ಅನ್ನಾರ್ಗದು ಊಟ ಹಾಕೊಡು.
ಮನೆಯಿಂದ ಕಾಲ್ ಮಾಡ್ಯಾರ ನೋಡ್ರಿ.
ಅಣ್ಣಾಗ ಮಾಮಾಗ ರಾಜನ ಬರ್ತಾನ, ರಾಜನಾಗ
ಅವ್ವಾರ್ನ ಅಮ್ಮಾರ್ನ ಏನ್ ಹಿರಿಯರ್ ಇರ್ತಾರಲ್ರಿ ಎಲ್ಲಾರ್ನ ಅಲ್ಲೇ ಬಿಟ್ಟು ಬಂದೀವಿ. ಹಂಗಾಗಿ ಮನೆಯಿಂದ ಕಾಲ್ ಮಾಡ್ಯಾರ.
ನಾ ಹತ್ರಗೂ ಊಟ ಮಾಡ್ಸ. ಮಾಮಾರ್ಗದು ಎಲ್ಲ ಅಣ್ಣಾರ್ಗೆ ಬಸನಗದು ಊಟ ಮಾಡ್ಸ.
ನಾವು ಫಸ್ಟ್ ಬಂದಿದ್ದು ಯಾವಾಗ ಅಂದ್ರ ರೀ 4 ವರ್ಷದ ಹಿಂದ್ರಿ.
ನಾವ್ ಈಗ ಇನ್ನೂ ಒಂದ್ 10 ಕಿಲೋಮೀಟರ್ ಐತಿ. ಇನ್ನು ಈಗ 10 ಕಿಲೋಮೀಟರ್ ಐತಿ, ಇನ್ನು 10 ಕಿಲೋಮೀಟರ್ ಐತಿ, ಇನ್ನು 10 ಕಿಲೋಮೀಟರ್ ಐತಿ.
ಅದು ಮಳೆಗಾಲದಾಗ ಅಲ್ರಿ ಬಂದಿದ್ದು, ಬ್ಯಾಸ್ಗಿ ಕಾಲ ಒಳಗೆ ಬಂದಿದ್ವಿ.
ಬರ್ತೀನಿ ಅಂತ ಇನ್ನೊಂದ್ 2 ತಾಸಿಗೆ
ಹಂಗಾಗಿ ಅವಾಗ ಮಳಿ ಇದ್ದಿರ್ಕಿಲ್ಲ ಏನಿಲ್ಲ. ಈಗ ನೋಡ್ರಿ ಫುಲ್ ಮಳಿ ಐತಿ, ಅಲ್ಲಿ ಫುಲ್ ಮಳಿ ಇದ್ದಂಗ ಐತಿ.
ಬರ್ಲು.
ಇನ್ನೂ 18 ಕಿಲೋಮೀಟರ್ ಐತಿ ನೋಡ್ರಿ ಹೋಗಾಕ. ಅರ್ಧ ಬಂದಿವಿ. ಹಿಂದೆ ಇದ್ದವ್ರಿಗಾರ ಹಸುವಾಗೈತಿ, ಗಾಡಿ ಊಟ ಮಾಡ್ಕೊಂಡ್ ಬಿಡುನು ಅಂತ ಹೇಳತ್ತಾರ. ಅಂದ್ರ ಸ್ನ್ಯಾಕ್ಸ್ ಟೈಪ್ ತಂದೀವ್ರಿ, ಚುರ್ಮರಿ ಮತ್ತ ಅನ್ನ ಮೊಸರು ತಂದೀವ್ರಿ. ಹಂಗಾಗಿ ತಿನ್ಕೊಂಡ ಹೋಗುಣ ಅಂತ ಅಂದ್ರಿ. ಇಲ್ಲೇನ್ ದೂರ ಇಲ್ಲ ಬರ್ರಿ ಅಂತ ಹೇಳಿವ್ರಿ ಅವ್ರಿಗೆ. ಹಿಂದ್ ಬರಾತಾರು.
ಏನ್ ಅನ್ಸಾತೈತಿ ನಿನಗ?
ಎಂಜಾಯ್ಮೆಂಟ್ ಮಾಡ್ಬೇಕು ಅನ್ಸತೈತಿ, ಮಾಡಕ್ ಆಗತ್ತಿಲ್ಲ. ಯಾಕಂದ್ರೆ ಟೈಮ್ ಕಡಿಮೆ ಐತಿ.
ವೈ
ದೌಡ್ ರೀಚ್ ಆಗ್ಬೇಕು.
ಇರೋ ಟೈಮ್ ಒಳಗ ಎಂಜಾಯ್ಮೆಂಟ್ ಮಾಡ್ಬೇಕು.
ಇರೋ ಟೈಮ್ನಾಗ ಎಂಜಾಯ್ಮೆಂಟ್ ಮಾಡ್ಬೇಕಂದ್ರೆ ಹೊಟ್ಟೆ ಹಸ್ತೈತಿ ಎಲ್ಲಾರ್ಗು. ಬಟ್ ನಾವ್ ಏನು ತರ್ಲಿಲ್ಲ. ಒಂದು ಪ್ಲಾನ್ ಫಸ್ಟ್ ಮಾಡ್ಕೊಲ್ಲ, ಹೋಗ್ಬೇಕು ಹೋಗ್ಬಾರ್ದು, ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಇದ್ರೊಳಗ ಟೈಮ್ ಹೋಗ್ಬಿಡುತ್ತೆ. ಫಸ್ಟ್ ಪ್ಲಾನ್ ಮಾಡಿ ಒಂದ್ ಡಬರಿ ಪಲಾವ್ ಮಾಡ್ಕೊಂಡ್ ಅವ್ನು ಪಸಂದಾಗಿ ಬಂದಿದ್ವು ಅಂದ್ರ ಮಸ್ತಾಗಿ ತಿನ್ಕೊಂಡು ಹೋಗ್ತಿದ್ವಿ. ಈಗ ಪ್ರತಿಯೊಬ್ಬರದ್ದು ಹೊಟ್ಟೆ ಹಸಿರ್ತೈತಿ, ಎಂಜಾಯ್ಮೆಂಟ್ ಮಾಡು ಮೂಡ ಹೋಗ್ಬಿಡ್ತೈತೆ ಅರ್ಧಕ್ಕರ್ಧ ಜರ್ನಿ ಒಳಗ. ಅದು ಒಂದ್ ಸ್ವಲ್ಪ ಮೈನಸ್ ಪಾಯಿಂಟ್.
ನಮಗೇನ್ ಹಂಗೇನಿಲ್ಪ, ನಮ್ಗೇನ್ ಹಂಗಿಲ್ರಿ. ಹೊಟ್ಟೆ ಹಸ್ದಿದ್ರು ಎಂಜಾಯ್ಮೆಂಟ್ ಮಾಡೋ ಟೈಮ್ನಾಗ ಎಂಜಾಯ್ಮೆಂಟ್ ಮಾಡ್ತೇವ್ರಿ, ಊಟ ಮಾಡೋ ಟೈಮ್ನಾಗ ಊಟ ಮಾಡ್ತೇವ್ರಿ. ನಮ್ದಷ್ಟ ನೋಡ್ರಿ. ಮುಂದ ಒಂದಿಷ್ಟ್ ಜನ ಹೋಗ್ಯಾರ, ಒಂದ್ ಗಾಡಿ ಫುಲ್ ಹೋಗೈತಿ ಅನ್ನಗಳು.
ನಮ್ಮ ಅದ್ವಿಕ್ ಮೆಲೋಡಿಸ್ ಟೀಮ್, ಅದ್ವಿಕ್ ಮೆಲೋಡಿಸ್ ಸಂಜನ ಮತ್ತು ನನಗ ಸಪೋರ್ಟ್ ಮಾಡಿದವ್ರು ಮತ್ ನನ್ ಜೊತೆ ಸದಾಕಾಲ ನಿಂತವ್ರು ನಮ್ಮ ಅಣ್ಣಂದ್ರ, ನಮ್ಮ ಗುರುಗಳು ಎಲ್ರು ಇದ್ರ. ಇವತ್ ನಮ್ ಮೊದ್ಲ ಅನ್ಕೋತಿದ್ವಿ ಎಲ್ರು ಹೋಗ್ಬೇಕು ಹೋಗ್ಬೇಕಂತ. ನನ್ನ ಹೆಂಡತಿನೂ ಅಂತಿದ್ಲ. ನಮ್ಮ ಹುಡುಗರು ಅದ್ವಿಕ್ ಮೆಲೋಡಿಸ್ ಟೀಮ್ ನಿಂದ ಹೋಗುಣ ಅಂತಿದ್ರೆ ಎಲ್ಲಾ ದೇವ್ರು ಒಮ್ಮೆ ಕೊಡಿಸ್ಕೊಟ್ಬಿಟ್ಟ. ಅದ್ ನನ್ನ ಮಗಳ ಇದ್ರಲಿಂದ ದಾಟ್ಬಿಡ್ತು. ಭಾಳ ಖುಷಿ ಆಯ್ತು. ಇವೆಂಟ್ಗಳು ಚಲೋ ಆಗ್ಯಾವ ಈ ವರ್ಷದ. ಇನ್ನು ಮುಂದಿನ ವರ್ಷ ಹೆಚ್ಚಿನ ಸಂಖ್ಯೆದಾಗ ಆಗ್ಲಿ ಅಂತ ದೇವ್ರ ಬಿಡ್ಕೋತ. ನಾವು ಇವೆಂಟ್ ಏನ್ ಸ್ಟಾರ್ಟ್ ಮಾಡಿದೀವಿ, ಬಟ್ ಈ ಸಾರಿ ಹೋದ್ ಸಾರಿ ಕಡಿಮೆ ಮಾಡಿದ್ವಿ, ಅದ್ರ ಅಷ್ಟು ಇದು ಇರ್ಲಿಲ್ಲ. ಈ ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ.
ಸ್ಟಾರ್ಟ್ ಮಾಡಿದ್ದ ಹೋದ ವರ್ಷದಿಂದ.
ಈ ವರ್ಷ ಏನ್ ಜರ್ನಿ ಸ್ಟಾರ್ಟ್ ಆತಲ್ಲ, ಪ್ರತಿಯೊಬ್ಬರಿಗೂ ಫುಲ್ ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿದೀವಿ, ಒಂಥರ ಕುಟುಂಬ ತರ ಆಗ್ಬಿಟ್ಟಿದೀವಿ ನಾವೆಲ್ಲರೂ.
ಫ್ಯಾಮಿಲಿ ಬಾಂಡಿಂಗ್. ವಾಂತಿಯವ್ರ ಒಬ್ರ ಇರತ್ತಾರ,
ಗಾಡ್ಯಾಗ ಹೋಗಿತ್ತಾಳೇನ ಹೋಗಿತ್ತಾಳೇನ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಒಬ್ರಾರ ವಾಂತಿ ಪೇಷಂಟ್ ಇದ್ದ ಬಿಡ್ತಾರ. ಎಲ್ಲಾರಿಗೂ ಹೊಟ್ಟೆ ಹಸುವಾಗೈತಂತ, ಹಂಗಾಗಿ ಕೆಳಗಿಳದ ಸ್ನ್ಯಾಕ್ಸ್ ತಿನ್ನತಾರು. 10 ಕಿಲೋಮೀಟರ್ ಅಂದ ಕೇಳಾತಿಲ್ರಿ, ಹಸುವಾಗೈತಂತವ್ರಿ ಫುಲ್. ಹಂಗಾಗಿ
ಇಲ್ಲದಾಳ ನೋಡ್ರಿ, ಹೊಟ್ಟೆ ಹಸದ್ ಒಟ್ಟ ಮಂಗ್ಯಾನಗತೆ ಮಾಡಾಕತ್ತಿ ಬಿಟ್ಟಾಳು. ಒಟ್ಟು ಗೊಬ್ಬರ ಚೀಲ ಹೆಗ್ಲಿಗೆ ಹಾಕ್ಯಾಳು.
ಇಲ್ರಿ, ಮುಂಜಾನೆ ಚಾ ಕುಡ್ದಿದ್ರಿ, ಈಗ ಬಂದ್ ಉಂಡಿದ್ದೀನಿ ಅತ್ತಿ.
ಮುಂಜಾನೆ ಹೊತ್ತು ಯಾವ ಟೈಮ್ ಉಂಡ್ ಬಂದಾಳ್ರಿ, ಇದು ಮೂರನೇದ್ರಿ.
ಅಪ್ಕಮಿಂಗ್ ವ್ಲಾಗರ್ ರೀ. ನಮ್ಮ ಅಕ್ಕ ಒಂದ್ ಯೂಟ್ಯೂಬ್ ಚಾನಲ್ ಮಾಡ್ಕೊಡ್ತೀವಿ, ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಆಕಿನೂ ಬೆಳಸ್ರಿ, ಚಾನಲ್ ಮಾಡ್ತಾಳ್ರಿ, ಡೈಲಿ ಲಾಗ್ ಹಾಕ್ತಾಳು. ಆಕಿ ನೋಡ್ರಿ ಹೊರಗೆ ಇಳ್ದಿದ್ದಕ್ಕ ಹೊಕ್ಕಿನಂತ ಅಳಾತಾಳು.
ಬಾ ಬಾ ಡಾಡಾ ನೋಡಿ, ಒಂದ್ ಎರಡ ನಿಮಿಷ ಹೊತ್ಕೊಂಡ್ ಕೊಡು, ಹೊರಗ್ ಹೊತ್ಕೊಂಡ್ ಕೊಡು.
ಎಲ್ಲ ತಿಂದ ಮ್ಯಾಗ ಗಾಡಿ ಹತ್ತಿ ನೆಕ್ಸ್ಟ್ ಬಿಟ್ಟಿವಿ ನೋಡ್ರಿ, ಹೊಂಟೀವಿ. ನೇಚರರ ಎಷ್ಟು ಸಖತ್ತಿತ್ತಂದ್ರೆ ರೀ, ಒಂಥರ ಮಲ್ನಾಡು ಸೈಡ ಇರ್ತೈತಲ್ರಿ ಹಂಗೆ ಅನ್ಸಾತಿತ್ತು. ನಾವು ಅಂದ್ಕೊಂಡ್ವಿ ಗಾಡಿ ಮುಂದೆ ಹೋಗಿ ನೋಡಾಕತ್ತಿರ್ಬೋದು ಇವ್ರು ಅಂತೇಳಿ. ಗಾಡಿ ಇಲ್ಲೇ ತರ್ಬ್ಕೊಂಡು ನಿಂತಾನ್ರಿ ನಮ್ಮ ಮಹೇಶನ. ಯಾಕಂದ್ರೆ ಮಳೆ ಆಗಿತ್ತಂದ್ರೆ ಗಾಡಿ ಹೋಗಂಗಿಲ್ಲ ಅಂತಾರಂತ್ರಿ. ಹಾಗಾಗಿ ಗಾಡಿ ಹೋಗಂಗಿಲ್ಲದ ಅಂಥೇಳಿ ಅಲ್ಲೇ ನಿಂತಾರ್ರಿ. ನಮಗೂ ಹಂಗೆ ಅಂದನ್ರಿ, ಗಾಡಿ ಹೋಗಂಗಿಲ್ಲ ಮುಂದೆ ವಾಪಸ್ ಬರುವಾಗ ಒತ್ಕೊಂಡು ಬರ್ಬೇಕಾಕೈತಿ ನೋಡು ಅಂತ ಅಂದನ್ರಿ. ಇರಲಿ ಬಾ ನೋಡೋಣ ಅಂತೇಳಿ ನಾವು ಹಂಗೆ ಹೊಂಟೀವ್ರಿ. ಈಗ ಅವ್ರನ್ನ ಬಿಟ್ಟು ಅವ್ರಿನ್ನೂ ನಿಂತಾರ. ಹಿಂದೆ ಕಾರ್ ಗಾಡಿ ಬರಾತೈತಿ ನೋಡ್ರಿ ಇಲ್ಲಿ. ನಾವಂತೂ ಮಸ್ತ್ ಎಂಜಾಯ್ ಮಾಡಿದ್ದೇವೆ ನೋಡ್ರಿ, ಫುಲ್ ಎವ್ರಿ ಸೆಕೆಂಡ್ ಎವ್ರಿ ಮಿನಿಟ್ನು.
ಏನಾಗತೈತಿ ನಿನಗ?
7 ಕಿಲೋಮೀಟರ್ ನಡೀತೆ.
9 ಕಿಲೋಮೀಟರ್ ಐತಿ. ಏನ್ ಅದನ್ನ ನೋಡಿ ಯಾಕೆ ಅಂಜಿಕೆ ಬರ್ಬೇಕಪ್ಪು?
ಹುಳ ಅದಾವ.
ಹಾ, ನೀ ಕೆಳಗೆ ಇಳದಂದ್ರ ಕಡ್ದ ಬಿಡ್ತಾವ ನೋಡು.
ಪಾತ್ರಗಿತ್ತಿ ಹುಳ ಅದಾವಲ್ಲಿ.
ಇನ್ನೂ 9 ಕಿಲೋಮೀಟರ್ ಹೋಗ್ಬೇಕಂತ ನೋಡ್ರಿ. ಇಲ್ಲಿ ಮಳಿ ಎಲ್ಲ ಆಗಿ ಫುಲ್ ದಾರೆಲ್ಲ ಬ್ಲಾಕ್ ಆಗ್ಬಿಟ್ಟೈತಂತ್ರಿ. ಮತ್ತ ಇವಾಗೇನೋ ಹೊಂಟೇವ್ರಿ, ಬರುವಾಗಂತೂ ಇನ್ ಗಾಡಿ ತಿರ್ಗಾ ಬರುವಾಗ ಬರೋದ್ ಡೌಟ್ ಅಂತ ಅನ್ನತಾರ್ರಿ. ಸೊ ಹೆಂಗಾದ್ರು ಮಾಡಿ ಬಂದ್ರ ಆಯ್ತ್ ನಡೀರಿ ಅಂತ ಹೇಳಿ ಅಣ್ಣ ಅಂತೂ ಕರ್ಕೊಂಡ್ ಹೊಂಟಾನ್ರಿ ಇವಾಗ. ಇವ್ರು ನೋಡಿ ಹೆಂಗ್ ತಿನ್ನತ್ತಾರ.
ನಮ್ಮ ಮಹೇಶ್ ಅಣ್ಣ ಗಾಡಿ ಹೋಗಂಗಿಲ್ಲ ಅಂತೇಳಿ ಎಲ್ಲಾರನ್ನೂ ಅಲ್ಲೇ ಇಳಿಸ್ಬಿಟ್ಟಾನ್ರಿ. ಪಾಪ ಅವ್ರು ನೋಡಿದ್ರೆ 9 ಕಿಲೋಮೀಟ್ರ್ ಐತ್ರಿ. ಅವ ಗಾಡಿ ಏನು ಸ್ಟಾಪ್ ಮಾಡ್ಯಾನಲ್ರಿ, ಅಲ್ಲಿಂದ 9 ಕಿಲೋಮೀಟ್ರ್ ನಡ್ಕೊಂತ ಅರ್ಧ ದಾರಿಗೆ ಬಂದಾರ್ರಿ ಇವ್ರು. ನಡ್ಬರ್ಕ್ ಸಿಕ್ಕರ್ ನೋಡ್ರಿ ನಮಗೆ. ಫುಲ್ ಡ್ಯಾನ್ಸ್ ಹೊಡ್ಯಾಕತ್ ಬಿಟ್ಟಾರ.
ನಾವ್ ಒಂದ್ 4 ಜನ ಅಷ್ಟೇ ಇದ್ವೇನೋ ಅನ್ಸತ್ರಿ ಮೇ ಬಿ. ಇಲ್ಲಿ ನೋಡ್ರಿ ಇವಾಗ ಗಾಡಿ ಪೂರಾ ಪ್ಯಾಕ್ ಆಯ್ತು.
ಈ ಕಡೆ ಕಲ್ಲ ಹಾಕ್ತಾರೆ, ಇವಾಗ ಗಾಡಿ ಒಂದ್ ಕತ್ತಂಬ್ರಿ.
ಏ ಅಣ್ಣ, ಎಲ್ಲದಿ ಅಣ್ಣ?
ಆಕ. ಆಕ.
ಇಲ್ಲಿ ತಗೋ ಅಣ್ಣ.
ಏಯ್ ಏಯ್, ನಿನ್ ತಲೆ ಮೇಲೆ ಕುಂದ್ರ ಹೆಂಗ? ನಿನ್ ತಲೆ ಮೇಲೆ ಕುಂದ್ರ ಹೆಂಗ?
No comments, no comments.
ಹಾ, ಓಕೆ.
ಚಿಟ್ಟಮ್ಮ, ಹಾಯ್ ಚಿಟ್ಟಿ, ಹಾಯ್.
ನೋಡ್ರಿ ನೇಚರ್ ಹೆಂಗೈತಿ, ಹೆಂಗೆ ಕಾಣತೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಇಂಥ ನೇಚರ್ ಒಳಗೆ ಅಡ್ಡಾಡೋದಂದ್ರೆ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ. ಹಂಗಾಗಿ ನಾವು ನೋಡ್ಕೊಂತ ಅಲ್ಲೇ ನಿಂತು ಬಿಟ್ವಿ. ಅದ್ರಾಗ ನಮ್ಮ ಮಹೇಶ್ ಅಣ್ಣಾರು ನಾವು ಬಂದಿಂದ ಕಾರ್ ಗಾಡಿ ತೊಗೊಂಡು ಬಂದ್ರೆ ನೋಡ್ರಿ ಹಿಂದೆ.
ಫೈನಲಿ ನೋಡ್ರಿ ಟೈಮ್ 5 ಗಂಟೆ ಆಗೈತಿ. ಈಗ ಬಂದೀವಿ ನಾವು. ಅಲ್ಲಿ ಏನ್ ಮಾಡ್ಯಾರ ಏನೋ ನೋಡ್ಬೇಕ್ರಿ ಬಂದ್ ಅಂತ ಹೇಳ್ಯಾರ 5 ಗಂಟೆಕ. ಇವ್ರಾರ ಇನ್ನ ಬರಾಕ್ ತಯಾರಿಲ್ಲ.
ಈಕಿ ಕಟ್ಟಿಗೆ ಹಿಡ್ಕೊಂಡು ಹೆಂಗ್ ಹೊಂಟಿಲ್ ನೋಡಿ ನಾನು.
ಛೇ, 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 ಛೇ. ಆಯಿ ಕಾಲ್ ನೋಡ್ರಿ ಅಲ್ಲ, ಆಯಿ ಗಾಡಿ.
ನಮ್ ಡ್ಯಾನ್ಸರ್ ಹೆಂಗಾಗ್ಯಾರಂದ್ರ ರೀ ಅಜ್ಜಿ ಆಗ್ಬಿಟ್ಟಾರ ನೋಡ್ರಿ. ನಡದ್ ಬಂದ್ ಕೆಸರೊಳಗ್ ನೋಡ್ರಿ ಲಟ ಕಾಲವ್ರ ಹಾಕಾರ ನೋಡ್ರಿ. ಗಾಡಿ ಬರಂಗಿಲ್ಲ ಅಂತ ಅಲ್ಲೇ ನಿಂತಿದ್ರು. ನಾವು ಗಾಡಿ ಮುಂದ್ ತರನ ಇವ್ರು ಬಂದಾರು. ಅರ್ಧ ಜನ ಅರ್ಧ ನಡ್ಕೊಂಡ್ ಬಂದಾರ್ರಿ. ಇವ್ರು ಇಲ್ಲದಾರ ನೋಡ್ರಿ. ಫುಲ್ ಎಂಜಾಯ್ ಎಂಜಾಯ್ ನೋಡ್ರಿ. ಅಲ್ಲ ದಾರಿಗೆ ನಡೆದು ಬಂದಿದ್ದಕ್ಕೆ ಕಂಗ್ರಾಚುಲೇಷನ್ಸ್ ಅಣ್ಣ.
ಆಕ ಇಲ್ಲವಾ, 2 ಕಿಲೋಮೀಟರ್.
ಅದ ಕಂಗ್ರಾಚುಲೇಷನ್ಸ್.
Thank you ಅಕ್ಕ.
ನಿಮ್ಮ ಜರ್ನಿ ಹೆಂಗಿತ್ತು ಹೇಳ್ರಿ.
ಖರಾಬಾಗಿತ್ತ.
Congratulation brother.
Simple ಆಗಿ ಹೇಳಿ ಮುಗಿಸ್ಬಿಟ್ಟ ಅವ. ನಮ್ಮ ಚಂದ್ರವನ್ನ ಫುಲ್ ಡ್ಯಾನ್ಸ್ ಹೊಡಾತನ್, ಫುಲ್ ಗಿಚ್ ಡ್ಯಾನ್ಸ್ ಹೊಡಾತನಪ್ಪ.
ಅನ್ನಾರ್ ಇಲ್ಲದಾರ, ಅನ್ನಾರ್ ಮುಂದ್ ಬಂದಿದ್ರಿ. ಗಾಡಿ ಫುಲ್ ಪ್ಯಾಕ್ ಆಗಿಂದನು ನಡ್ಕೋತ ಬರಾತಿದ್ರ, ಮತ್ತ್ ಹತ್ರ ಸಂಬಂಧಾರ. ಇವ್ರ ಗಾಡಿ ಬಿಟ್ಟು ಕೆಳಗ್ ಇಳಿಯವಲ್ಲಾಗ್ಯಾರು. ಇವ್ರ ಕಾಲ್ ಆಕಾರ ನೋಡ್ರಿ ಒಂದ್ ಇಟ ಇವ್ರ ಕಾಲ್.
ಅದ್ವಿಕ ಅದ್ವಿಕ ಚಪ್ರಿ ಡ್ಯಾನ್ಸ್, ಚಪ್ರಿ ಡ್ಯಾನ್ಸ್.
ವಾಪಸ್ ಹೊಂಟಿವಿ, ಕ್ಲೋಸ್ ಆಗೈತತ್ತದ, ಹಂಗಾಗಿ ಬೇಜಾರಾಗಿ ಹೊಂಟೈತ್ ನೋಡ್ರಿ. ಇವ್ರು ಕರ್ಕೊಂಬಂದಾರ್ರಿ ಮುಂದ್ ಮಹಾನುಭಾವಗಳು ಎಲ್ಲಾರು ಬಂದ್ ಇಲ್ಲಿ ಇತ್ತಾರಿ. ಹೆಣ್ಮಕ್ಳನ್ನ ಅಲ್ಲಿ ಬಿಟ್ಟು ಮಾತಾಡಕ್ ಉಪಯೋಗ ಇಲ್ಲ ನೋಡ್ರಿ ಒಟ್ಟ ರೀ. ಭಾಳ ಅಂದ್ರ ಭಾಳ ಬೇಜಾರಾತು, ಯಾಕಂದ್ರ ಟೈಮ್ 5 ಗಂಟೆಗೆ ಬಂದ್ ಆಗೈತಂತ. ಹಂಗಾಗಿ ಹೇಳ್ರಿ, ನಿಮ್ಮ ಅನಿಸಿಕೆ ಏನಿತ್ತು? ಇಷ್ಟು ದೂರ ಬಂದ್ರಿ, ಬೆಳಗಾವಕ್ಕೆ ಹೋಗ್ಬೇಕಂತ ಊರಿಗೆ ತಯಾರಾಗಿ ವಾಪಸ್ ಈಗ ಇದು ಮುಚ್ಚೈತಲ್ಲ, ಹೆಂಗ ಅನ್ಸಾತೈತ್ರಿ?
ಏನಿಲ್ರಿ, ಖುಷಿಯಾಗಿ ಬಂದ್ವಿ. ಇಲ್ಲಿ ಬಂದೀವ್ರಿ, 4 ಗಂಟೆಗೆ ಬಂದೀವಿ. ಒಳಗೆ ಬಿಡಾಕ್ ತಯಾರಿಲ್ರಿ. ಬೀಡತ್ತೇಳಿ ರಿಕ್ವೆಸ್ಟ್ ರಗಡ್ ಮಾಡ್ಕೊಂಡ್ವಿ, ಬಿಡಾಕತ್ತಿಲ್ರಿ. ಅದಕ್ಕೆ ಎಲ್ಲಾರು ಬ್ಯಾಸರ ಮಾಡ್ಕೊಂಡ ಹೊಂಟ್ಬಿಟ್ಟಿವ್ರಿ. ಅದಕ್ಕೆ ಇಲ್ಲೇ ಡ್ಯಾನ್ಸ್
ಅದಕ್ಕ ಡ್ಯಾನ್ಸ್ ಮಾಡಿ ಹೋಗಾಕತ್ತಾರ ನೋಡ್ರಿ.
ಮಾಡ್ಬೇಕಂತ ಹೇಳಂದ್ರ ಡ್ಯಾನ್ಸ್ ಮಾಡಿ ಹೋಗ್ಬೇಕಂತಂದ್ರಿ. ರೀ. ನಾ ಸುಮ್ ಹಂಗ ಇವ್ರ ನಗ್ಸೋ ಸಂಬಂಧ ಎಲ್ಲಾ ಮಜಾಕ್ ಮಾಡೇನ್ರಿ. ಕರೆ ಅಂದ್ರ ಮಸ್ತ್ ಡ್ಯಾನ್ಸ್ ಮಾಡ್ತೇನ್ರಿ.
ಬರಲ್ಲ.
ಹಾ, ಚೀರ್ರಿ ಒತ್ತಿಗೆ ಒಂದ್ ಇಷ್ಟ.
ಪುಣ್ಯಾಕಿನ ಹಿಂದ್, ಪುಣ್ಯಾಕಿನ ಹಿಂದ್ ಹೊಂಟಿಲ್ಲ.
ಎದ್ರ ಹೋಗತ್.
ಭಾಳ ಅಸಹ್ಯ ಮಾಡ್ತೀರವ.
ಹಾಯ್ ಹಾಯ್, ಏ ಶಿರು ಸರಿ ಶಿರು.
ಹಾ ಹಾ ಅಕ್ಕ ನೋಡ್ಬೇಕ.
ನಮಸ್ತೆ.
ಯವ್ವ, ಫಸ್ಟ್ ನನ್ಲಿದ್ರ ಮಾಡತ್ಯ. ಹ್ಮ್ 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 ಎಲ್ಲಿ ಅಕ್ಕ?
ಈಗ ತಿಂತಿ ನೀರು ದಪ್ಪ ಹೇಳ್ರಪ್ಪ.
ಒಂದ ತುತ್ತಿಗೆ ಅದ ಹೆಂಗ್ ದಪ್ಪ ಆದ್ ನೀವು?
ನೋಡ್ರಿ, ಹಂಗೆಲ್ಲ ದಪ್ಪ ಹೇಳ್ರಿ. ಈಗ ನಮ್ಮ ಅಕ್ಕ ತಿಂದು ತಿಂದು ದಪ್ಪ ಹೇಳ್ರಿ. ಈಗ
ಕೆಡ್ನ್ಯಾಕ ಯವ್ವ
ನೋಡ್ರಿ, ಇವ್ರೆಲ್ಲ ಹುಡುಗರು ಒಟ್ರು ನೋಡ್ರಿ, ಅಣ್ಣಗಳು ಹೆಂಗದಾರ ಇವ್ರು ಒಟ್ರು
ಎಲ್ಲ ಹಾಕ.
ನೋಡಿ. ಎಲ್ಲಾರು ಸಾಕೆ ಚಿನ್ಮರ್ ಚೀಲನ ತೊಂದಾರ ಇವ್ರು.
ಕರೆನ್ಸಿನೇ ಇಲ್ಲ.
ನೋಡೋಣ ಎಷ್ಟು ಸ್ಮೈಲ್ ಕೊಡ್ತಾನ ಅಣ್ಣ. ಇವ್ರು ಎಲ್ಲಾರು ನಾವ್ ಈ ಸಂಗನ್ಯಾಗ ಇಲ್ಲ. ಈಗ ಇದ್ರ ಮತ್ತೆ ಮೊಸರು ಮುಟ್ಟಕೊಂಡ್ರ ನೋಡ್ರಿ. ಈಗ ನೋಡ್ರಿ ಇದು. ಇಂಥವ್ರು ಎಲ್ಲಾರು ನೋಡ್ರಿ ನೀವು ನೋಡಿದಂಥವ್ರಿಗೆ ಟ್ಯಾಗ್ ಮಾಡ್ರಿ ಇವ್ರಿಗೆ.
ಲಾಗ್ ಅಂತೂ ಇಷ್ಟ ಐತೆ ನೋಡ್ರಿ. ಅಣ್ಣಾರು ಮುಂದೆ ಹೋಗಿದ್ರು, ಮುಂದೋಗಿ ಅವ್ರಾರ ನೋಡ್ಕೊಂಬಂದ್ರು ಅನ್ನೋ ಒಂದು ಖುಷಿ ಇತ್ತು ನೋಡ್ರಿ. ಅದ್ರಾಗ ನಾವು ಅಲ್ಲಿ ಹೋಗಿ ನೋಡಿಲ್ಲ ಅನ್ನೋ ಬೇಜಾರೇನಿಲ್ಲ ರೀ. ಯಾಕಂದ್ರೆ ಎಲ್ಲರೂ ಸೇರಿ ಎಂಜಾಯ್ಮೆಂಟ್ ಮಾಡಿದ್ದ ಜಾಸ್ತಿ ರೀ. ಹೊರಗೆಲ್ಲ ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡಿದ್ವಲ್ಲ ರೀ, ಅದ್ರಾಗ ನಮ್ಗೆ ಬೇಜಾರು ಅನಿಸಿಲ್ಲ. ಹಾಗಾಗಿ ಮುಗಿಸ್ಕೊಂಡು ವಾಪಸ್ 8 ಗಂಟೆ 9 ಗಂಟೆಗೆಲ್ಲ ಬಂದ್ವಿ ನೋಡ್ರಿ. ಇಷ್ಟಿತ್ತು ನೋಡ್ರಿ ನಮ್ಮ ಸಾತೋಡಿ ಫಾಲ್ಸ್ ಲಾಗ. ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಸಿಗೋಣಂತ ಮತ್ತೆ ನೆಕ್ಸ್ಟ್ ಲಾಗ್ದಾಗ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.